ಬಳಿಯ ಬನದಾಗ ಬಾಲುಳ್ಳ ಗಿಣಿ ಕುಂತೆ, ಸಿಬ್ಕಿ ಸುಲ್ದಾವ ಗ್ಯಾರಿ ಗೆರಿಯೇ ಸೋ ಎನ್ನೀರೇ ಸೋಬಾನ ಬನ್ನೀರೇ, ಸೋ ಎನ್ನೀರೇ ಸೋಬಾನ ಬನ್ನೀರೇ. ಸುಬುಕಿನ ಸುಗುದಾವ ಜೋಡಡ್ಡ ಗಿಳಿಗೋಳೆ, ಕಂದನ ಬಸಿಂಗ ನೋಯ ವದಕ ಸೋ ಎನ್ನೀರೇ ಸೋಬಾನ ಬನ್ನೀರೇ. ಕಂದನ ಬಸಿಂಗ ನೋಯ ವದಕ ಸೋ ಎನ್ನೀರೇ ಸೋಬಾನ ಬನ್ನೀರೇ. ಉತತಿಯ ಬನದಾಗ ಮಿತ್ರುಳ್ಳ ಗಿಣಿ ಕುಂತೆ, ಉತತಿಯ ಬನದಾಗ ಮಿತ್ರುಳ್ಳ ಗಿಣಿ ಕುಂತೆ, ಶಿವಕಿ ಸುಲ್ದಾವ ಗ್ಯಾರಿ ಗೆರಿಯೇ ಸೋ ಎನ್ನೀರೇ ಸೋಬಾನ ಬನ್ನೀರೇ, ಸೋ ಎನ್ನೀರೇ ಸೋಬಾನ ಬನ್ನೀರೇ. ಶಿವಕಿನ ಸುಲುದಾವ ಜೋಡಡ್ಡ ಗಿಳಿಗೋಳೆ, ಬಲನ ಬಸಿಂಗ ನೋಯ ವದಕ ಸೋ ಎನ್ನೀರೇ ಸೋಬಾನ ಬನ್ನೀರೇ, ಸೋ ಎನ್ನೀರೇ ಸೋಬಾನ ಬನ್ನೀರೇ. ಬ ಕರಣೀಯ ಬನದಾಗ ಕನ್ನುಳ್ಳ ಗಿಣಿ ಕುಂತೆ, ಸಿಬುಕಿ ಸುಲ್ದಾವ ಗ್ಯಾರಿ ಗೆರಿಯೇ ಸೋ ಎನ್ನೀರೇ ಸೋಬಾನ ಬನ್ನೀರೇ, ಸೋ ಎನ್ನೀರೇ ಸೋಬಾನ ಬನ್ನೀರೇ. ಶಿಬುಕಿನ ಸುರುದಾವ ಜೋಡಡ್ಡ ಗಿಳಿಗೋಳೆ, ಮಿತ್ರಿ ಬಸಿಂಗ ನೋಯ ವದಕ ಸೋ ಎನ್ನೀರೇ ಸೋಬಾನ ಬನ್ನೀರೇ, ಸೋ ಎನ್ನೀರೇ ಸೋಬಾನ ಬನ್ನೀರೇ. ನಿಂಬಿಯ ಬನದಾಗ ರಂಬುಳ್ಳ ಗಿಣಿ ಕುಂತೆ, ನಿಂಬಿಯ ಬನದಾಗ ರಂಬುಳ್ಳ ಗಿಣಿ ಕುಂತೆ, ಶಿವಕಿ ಸುಲ್ದಾವ ಗ್ಯಾರಿ ಗೆರಿಯೇ ಸೋ ಎನ್ನೀರೇ ಸೋಬಾನ ಬನ್ನೀರೇ, ಸೋ ಎನ್ನೀರೇ ಸೋಬಾನ ಬನ್ನೀರೇ. ಶಿವಕಿನ ಸುರುದಾವ ಜೋಡಡ್ಡ ಗಿಳಿಗೋಳೆ, ಮಿತ್ರಿ ಬಸಿಂಗ ನೋಯ ವದಕ ಸೋ ಎನ್ನೀರೇ ಸೋಬಾನ ಬನ್ನೀರೇ, ಏ ಸೋ ಎನ್ನೀರೇ ಸೋಬಾನ ಬನ್ನೀರೇ. ತೆಂಗಿನ ಬನದಾಗ ಆ ಚಂದುಳ್ಳ ಗಿಣಿ ಕುಂತೆ, ತೆಂಗಿನ ಬನದಾಗ ಚಂದುಳ್ಳ ಗಿಣಿ ಕುಂತೆ, ಚಿಬುಕಿ ಸುಲ್ದಾವ ಗ್ಯಾರಿ ಗ್ಯಾರಿ ಸೋ ಎನ್ನೀರೇ ಸೋಬಾನ ಬನ್ನೀರೇ, ಸೋ ಎನ್ನೀರೇ ಸೋಬಾನ ಬನ್ನೀರೇ. ಚಿಬುಕಿನ ಸುಲ್ದಾವ ಜೋಡೆಡ್ಡ ಗಿಳಿಗೋಳೆ, ಮಿತ್ರಿ ಬಾಸಿಂಗನೋ ಯಾವದು ಕಾಸೋ ಎನ್ನೀರೇ ಸೋಬಾನ ಬನ್ನೀರೇ, ಸೋ ಎನ್ನೀರೇ ಸೋಬಾನ ಬನ್ನೀರೇ, ಸೋ ಎನ್ನೀರೇ ಸೋಬಾನ ಬನ್ನೀರೇ, ಸೋ ಎನ್ನೀರೇ ಸೋಬಾನ ಬನ್ನೀರೇ. ಮತ್ತೆ ಕೇಳ.